ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಸದಾನಂದಪ್ಪನ್ನವರು ತಾಲೂಕು ಅಧ್ಯಕ್ಷರು ದಲಿತ ಸಮಿತಿ ಸಮತವಾದ ಮಾನ್ವಿ ಏನು ಮಾನ್ವಿ ತಾಲೂಕಿನ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರತಕ್ಕಂಥ ಪ್ರಭಾರಿಯಾಗಿರ್ತಕ್ಕಂಥ ಅಧಿಕಾರಿ ನಟರಾಜರವರು ಕಚೇರಿ ಕೆಲಸಕ್ಕಾಗಿ ಏನು ಸರ್ಕಾರ ನೀಡ್ತಿರ್ತಕ್ಕಂಥ ವಾಹನವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾ ಇದ್ದು ಅವರು ದಿನಾಲೂ ಮಸ್ಕಿಗೆ ತಗೊಂಡು ಹೋಗ್ತಾರೆ ಇಲ್ಲಿಂದ ಸುಮಾರು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ ಮಸ್ಕಿ ಇದೆ ಅಲ್ಲಿಗೆ ಹೋಗಿ ಅಲ್ಲಿ ಇದ್ಬಿಟ್ಟು ಮತ್ತೆ ಇಲ್ಲಿಗೆ ಬರ್ತಾರೆ ಆದರೆ ಇವರು ಯಾವುದೇ ರೀತಿಯ ವಸತಿ ನಿಲಯಕ್ಕೆ ಅಥವಾ ಇನ್ನಿತರೆ ಗ್ರಾಮಗಳಿಗೆ ಭೇಟಿ ನೀಡದೇ ಸರ್ಕಾರದ ಅನುದಾನವನ್ನು ಏನು ಕಾರಿನ ಬಾಡಿಗೆ ಬರ್ತಾ ಇದೆಯಲ್ಲ ಅದನ್ನೆಲ್ಲ ದುಂದುವೆಚ್ಚ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ ಪ್ರಮುಖ ಕಾರಣ ಯಾರು ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಇಲ್ಲವೇ ಮತ್ತೆ ಡಿ ಡಿ ಉಪ ಡಿ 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 ಉಪನಿರ್ದೇಶಕರಾಗ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳೇ ನೀವೇನಾದರೂ ಶಾಮೀಲಾಗಿದ್ದೀರಿ ಇದರಲ್ಲಿ ಅಥವಾ ನಿಮ್ಮದೇನಾದರೂ ಕೈವಾಡವಿದೆಯಾ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಇಲ್ಲಿ ಇರಬೇಕು ಅವ್ರು ಕೇಂದ್ರ ಸ್ಥಾನದಲ್ಲಿ ಇರಬೇಕಾದವರು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅವ್ರು ಐಷಾರ ಮನೆಯನ್ನು ಕಟ್ಟಿಕೊಂಡು ಮಸಿಕೆ ಕಟ್ಟಿಕೊಂಡು ಅಲ್ಲಿಂದ ಇಲ್ಲಿ ಓಡಾಡ್ತಿದ್ದಾರೆ ಅಂದರೆ ಇದರಲ್ಲಿ ಏನೋ ಒಂದು ಕುತಂತ್ರ ಇದೆ ಇಲ್ಲಿ ಇವ್ರಿಗೆ ಯಾರಿಗೋ ರಾಜಕೀಯ ಬೆಂಬಲ ಇದ್ದಂತೆ ಕಾಣ್ತಾ ಇದೆ ಮಾತ್ರವಲ್ಲದೆ ಇನ್ನೊಬ್ಬರ ಮೇಲೆ ಗೂಬೆ ಕುರಿಸುವಂಥ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ ನಾವು ನಾನು ಮಾಹಿತಿ ಹಾಕೋ ಹದಿನಿಯಮ ಕಾರಿನ ಬಾಡಿಗೆ ಮತ್ತು ಯಾರ್ಯಾರಿಗೆ ಟೆಂಡರ್ ಆಗಿದೆ ಅಂತ ಕೇಳಿದ್ರೆ ಬರೇ ಬರೇ ಉತ್ತರವನ್ನು ಕೊಟ್ಟು ಸುಳ್ಳು ಸುಳ್ಳು ದಾಖಲೆಗಳನ್ನು ನೀಡಿ ಹಾಗೇ ಬಳಸ್ತಾ ಇದ್ದಾರೆ ಇದರ ಕುರಿತು ನಾನು ಉಪನಿರ್ದೇಶಕರಿಗೆ ಹಾಕಿದೆ ಅವರು ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ ಯಾವುದೇ ರೀತಿ ಇದು ಮಾಡಿಲ್ಲ ಈ ರೀತಿ ಇದ್ದಾಗ ಮಾಹಿತಿ ಅಡುಗೆ ಏನು ಬೆಲೆ ಇದೆ ಹೌದಲ್ಲ ಹಾಗಾಗಿ ಇವರ ವಿರುದ್ಧ ನಟರಾಜ್ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆಬೇಕು ಅವ್ರು ಕೇಂದ್ರ ಸ್ಥಾನದಾದಂಥ ಮಾನವೀಯರ ಮಾಡಬೇಕು ಅವರು ಏನು ಕಾರಣ ಚಲನವಲನ ಬುಕ್ಕನ್ನೆಲ್ಲ ಪರಿಶೀಲನೆ ಮಾಡಬೇಕು ಅವ್ರ ದಿನಾಚರಣೆ ಪರಿಶೀಲನೆ ಮಾಡಬೇಕು ಅವ್ರು ಜಾಬ್ ಚಾರ್ಟ್ ಏನೂ ಇದೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಎಲ್ಲವನ್ನು ಪರಿಶೀಲನೆಗೆ ಒಳಪಡಿಸಿ ತನಿಖೆ ಹೇಳಿ ಈ ಮೂಲಕ ಒತ್ತಾಯಿಸ್ತೇವೆ ಅಲ್ಲ ಸರ್ ಈ ರೀತಿ ಈ ರೀತಿ ಆದ್ರೆ ಮತ್ತೆ ಹೆಂಗ ಸರ್ ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡ್ಕೊಳ್ಳುವ ಒಂದು ರೀತಿಯಲ್ಲಿ ಅಪರಾಧ ಆದ್ರೆ ಸರ್ಕಾರದ ಅಧಿಕಾರಿಗಳೇ ಒಂದು ರೀತಿಯಲ್ಲಿ ದುರುಪಯೋಗ ಮಾಡ್ಕೊಳ್ಳೋದ್ರೆ ಎಲ್ಲಿ ಬಂದಿತ್ತು ಸರ್ ಈ ಸರ್ಕಾರದ ಆಡಳಿತ ಇದು ದುರಾಡಳಿತ ರೀ ಯಾಕಂದ್ರೆ ಸರ್ಕಾರದ ಅನುದಾನ ಅಂದ್ರೆ ಏನಂತಾನೆ ಅವ್ರಿಗೆ ಗೊತ್ತಿಲ್ಲ ಅವರಿಗೆ ಪ್ರಜ್ಞೆ ಇದ್ರಲ್ಲ ಸರ್ಕಾರದ ಅನುದಾನ ಅಂದರೆ ಸಾರ್ವಜನಿಕರ ಅಭಿವೃದ್ಧಿಗಾಗಿ ಬರತಕ್ಕಂಥ ಅನುದಾನ ನಾವು ಸಾರ್ವಜನಿಕರಿಗಾಗಿರುವಂಥದ್ದು ತದನಂತರದಲ್ಲಿ ಯಾವ್ಯಾವ ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ ಅಂತಕ್ಕಂಥ ವಾಸ್ತವವನ್ನು ತಿಳಿದುಕೊಳ್ಳಲಿಕ್ಕೆ ಅಲ್ಲಿಗೆ ಹಳ್ಳಿಗಳಿಗೆ ಭೇಟಿ ನೀಡಲಿಕ್ಕೆ ಮತ್ತು ವಸತಿ ನಿಲಯಗಳಿಗೆ ಭೇಟಿ ನೀಡಲಿಕ್ಕೆ ಸರ್ಕಾರಿ ವಾಹನವನ್ನು ಬಳಸಬೇಕಾಗ್ತದೆ ಆದರೆ ಇವರು ಸ್ವಂತ ಮನೆಗಳಿಗೆ ಹೋಗೋಕ್ಕೆ ಆ ಕಡೆ ಈ ಕಡೆ ಹೋಗಿ ಬರೋಕ್ಕೆ ಬಳಸ್ತಾರೆ ಅಂದರೆ ಇದು ಎಂಥ ದುರಂತ ಇದರ ಬಗ್ಗೆ ಯಾರು ಕಾಳಜಿ ವಹಿಸ್ತಾ ಇಲ್ವಾ ಮಾನ್ಯ ಮುಖ್ಯಮಂತ್ರಿಗಳು ನೀವು ಸಹ ಸ್ವಂತ ಕಾರನ್ನು ಬಳಸ್ತೀರಿ ಮ ಡ್ಯೂಟಿ ಆದಮೇಲೆ ಆದರೆ ಇವರು ಸರ್ಕಾರಿ ವಾಹನವನ್ನೇ ತಮ್ಮ ಮನೆಗೆ ಮತ್ತು ಇತ್ತೀಚರಿ ಕೆಲಸಗಳಿಗೆ ಬಳಸ್ತಾ ಇದ್ದಾರೆ ಅಂದರೆ ಇದು ಇವರ ಒಂದು ದರ್ಪದ ಆಡಳಿತವೋ ಅಥವಾ ಏನು ಇವರ ಕರ್ಮಕಾಂಡವೋ ನಮಗೇನು ಅರ್ಥ ಇಲ್ಲ ಹಾಗಾಗಿ ಇವರ ಕಾರು ಮತ್ತು ಇವರು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಮಾನವಿಯಲ್ಲೇ ಇರಬೇಕು ಇವರು ಮನೆ ಮಾಡಿಕೊಂಡು ಅಂತೇಳಿ ಈ ಮೂಲಕ ಒತ್ತಾಯಿಸ್ತೀವಿ ಅಂಬರೀಷ್ ಕಾವ್ಲಿಕ್ಕೆ ಹುಡಿದೀನಿ ಈಗೇನು ಸಮಾಜ ಗಣ್ಯ ಇಲಾಖೆ ಅಧಿಕಾರಿ ಆಗಿರೋದ ನಟರಾಜ್ ಅವರು ಸರ್ಕಾರಿ ಕಾರನ್ನು ದುರ್ಬಳಕೆ ಮಾಡಿಕೊಂಡಿರೋ ಬಗ್ಗೆ ನಾನು ಹೇಳಲು ಇಷ್ಟಪಡ್ತೀನಿ ಏನಪ್ಪ ಅಂತಂದರೆ ಸರ್ಕಾರದಕ್ಕೆ ಕಾರನ್ನು ಸರ್ಕಾರದ ಕಟ್ಟ ಏನಿದೆಯಲ್ಲ ಅದು ಬಳಸ್ಬೇಕಂತ ಅದ ಆದರೆ ಇವರು ಏನು ಮಾಡ್ತಿದ್ದಾರೆ ಮಸ್ಕಿ ತಾಲೂಕಿನ ಅಲ್ಲಿ ಸ್ವಂತ ಮನೆಗೆ ಹೋಗಿ ವಾಪಸ್ ಬರ್ತಾರೆ ಮತ್ತು ಇಲ್ಲಿಂದ ಮತ್ತೆ ಅಲ್ಲಿಗೆ ಹೋಗ್ತಾರೆ ಆದರೆ ಅವರು ಮಾಡಬೇಕಾಗಿರೋ ಕರ್ತವ್ಯ ಏನು ಇಲ್ಲಿ ಬ ಇರತಕ್ಕಂಥ ಹಳ್ಳಿಗಳಿಗೆ ಭೇಟಿ ನೀಡಬೇಕು ಅಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯನ್ನು ಅದ್ರ ಬಗ್ಗೆ ಇದು ಮಾಡಬೇಕು ಆದರೆ ಯಾವುದು ಮಾಡದೇನೆ ತಮ್ಮ ಮನೆ ಮನ ಇಚ್ಛೆಯಂತೆ ಕ ಸರ್ಕಾರದ ಕಾರನ್ನು ತಮ್ಮ ಸ್ವಂತಕ್ಕೆ ಬಳಕೆ ಮಾಡ್ಕೊತಿದಾರೆ ಅಂತೇಳಿ ಈ ಮೂಲಕ ಹೇಳ್ತೀನಿ ಆದರೆ ಇಲ್ಲಿ ಹಾಸ್ಟೆಲ್ಗಳಲ್ಲಿ ಏನಾಗ್ತಿದೆ ಮಕ್ಕಳು ಏನು ಮಾಡ್ತಿದ್ದಾರೆ ಅಲ್ಲಿರ್ತಕ್ಕಂಥ ಏನು ಮಾಡ್ತಿದ್ದಾರೆ ಇದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಅದಕ್ಕೆ ಇಲ್ಲ ಅದಕ್ಕಾಗಿ ಈ ಮೂಲಕ ಏನು ಏನಂದರೆ ಅವರನ್ನು ತಾವು ಸಂಬಂಧಪಟ್ಟ ಅಧಿಕಾರಿಗಳು ಏನಿದ್ರಲ್ಲ ಡಿ ಡಿ ಅವರು ಇದನ್ನು ಎಷ್ಟು ಸಾರಿ ಸುಮಾರು ಸಾರಿ ಯಾರ್ಯಾರು ಪ್ರಶ್ನೆ ಮಾಡಿದ್ದಾರೆ ಇದ್ರ ಬಗ್ಗೆ ತಾವುಗಳು ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಈ ಮೂಲಕ ಹೇಳ್ತೀನಿ ಆದರೆ ಇನ್ನು ಮುಂದೆ ಇದೇ ರೀತಿಯಲ್ಲಿ ಇದೇ ರೀತಿಗಿನ ಇದೇ ರೀತಿಗಿನ ಮುಂದುವರೆದರೆ ಅದರ ವಿರುದ್ಧ ಉಗ್ರವಾದ ಹೋರಾಟವನ್ನು ಅಂದ್ಕೊಳ್ಳಲಾಗ್ತದೆ ದಯವಿಟ್ಟು ತಾವುಗಳನ್ನು ಎಚ್ಚೆಚ್ಚಿಕೊಂಡು ಸಂಬಂಧಪಟ್ಟ ಅಧಿಕಾರಿಯಾದ ನಟರಾಜ್ ಅವರನ್ನು ಅಮಾನತುಗೊಳಿಸಿ ನಮಗೆ ಒಳ್ಳೆಯ ಅಧಿಕಾರಿಯನ್ನು ನೇಮಕ ಮಾಡಬೇಕಂತ ಈ ಮೂಲಕ ಒತ್ತಾಯಿಸ್ತೀವಿ ಅಲ್ಲ ಸರ್ ಸರ್ಕಾರದ ಕಾರು ಸರ್ಕಾರದ ಕೆಲಸಗಳಿಗೆ ಮಾತ್ರ ಬಳಸಬೇಕು ಆದರೆ ಸ್ವಂತಿಕೆ ಮಾಡೋದು ಕೂಡ ಅಪರಾಧ ಇದೆ ಆದರೆ ಈ ರೀತಿ ದುರ್ಬಳಕೆ ಮಾಡಿಕೊಳ್ಳೋ ಒಂದು ರೀತಿ ಎಲ್ಲಿಗೆ ಬಂದು ನಿಂತಿದೆ ಸರ್ಕಾರದ ಆಡಳಿತ ಮತ್ತು ಸುತ್ತೋಲೆಗಳು ಅಂತ ಹೇಳ್ತೀನಿ ಈ ಸರ್ಕಾರ ಆಡಳಿತದ ಈಗ ಹೆಂಗಾಗಿದೆ ಅಂದರೆ ಸರ ಮೇಲಧಿಕಾರಿಗಳು ಯಾವುದೇ ರೀತಿಯಲ್ಲಿ ಇಲ್ಲಿ ದ ತಾಲೂಕು ಅಧಿಕಾರಿಗಳಿಗೆ ಯಾವುದೇ ರೀತಿಯಲ್ಲಿ ಅವರು ಒತ್ತಡ ಇಲ್ಲ ಹ್ಞೂ ಅವ್ರ ಬಗ್ಗೆ ಕಾಳಜಿ ಇಲ್ಲ ಏನಿಲ್ಲ ಹಂಗಾಗಿ ಈ ಥರ ಸಮಸ್ಯೆಗಳು ಒಂದರಿಂದ ಇನ್ನೊಂದು ತಾಲೂಕು ಇನ್ನೊಂದು ತಾಲೂಕು ಇನ್ನೊಂದು ತಾಲೂಕು ಎಲ್ಲ ಅಧಿಕಾರಿಗಳು ಕೂಡ ಎಲ್ಲ ಇಲಾಖೆಯಲ್ಲಿ ಕೂಡ ಇದು ನಡೀತಾ ಇದೆ ಹಿಂಗಾದ್ರೆ ಹೆಂಗ ಸರ್ ಮತ್ತು ಸರ್ಕಾರದ ಅಧಿಕಾರಿಗಳು ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡ್ಕೋಬೋದಾ ಸರ್ ಪಬ್ ಈಗ ನೋಡಿರಿ ಸಾರ್ವಜನಿಕರದ್ದು ಯಾವ ಅಧಿಕಾರಿ ಕೂಡ ಒಂದು ರೂಪಾಯಿ ಕೂಡ ದುರ್ಬಳಕೆ ಮಾಡಿಕೊಳ್ಳೋಕ್ಕೆ ಯಾವುದೇ ಕಾನೂನು ಹೇಳೋಲ್ಲ ಆದರೆ ಏನಾಗಿದೆ ಇಲ್ಲಿ ಯಾವುದೋ ಒಂದು ಶಕ್ತಿ ಏನು ಅಂತ ಗೊತ್ತಿಲ್ಲ ಆದರೆ ನಟರಾಜ್ ಅವರಿಗೆ ಯಾವುದೋ ಒಂದು ಶಕ್ತಿಯಿಂದ ಇದೆ ಅಂತ ಅನಿಸುತ್ತೆ ಅದು ಯಾರಾಗಿರ್ಬೋದು ಡಿ ಡಿ ಅಂತ ನಾವು ಅಂದ್ಕೊಂಡಿದ್ದೀವಿ ನಾವು ನಾವಲ್ಲ ಅಂತೇಳಿ ಅವರು ಸಾಬೀತು ಮಾಡಿ ಅವರು ಸಂಬಂಧಪಟ್ಟ ಅಧಿಕಾರಿ ಏನಿದ್ರೆ ನಟರಾಜ್ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಒಂದು ವೇಳೆ ಜರುಗಿಸಿದಲ್ಲಿ ಏನಾದ ಮುಂದಿನ ದಿನಗಳಲ್ಲಿ ನಾವು ತಮ್ಮ ಇಲ್ಲ ತಮ್ಮ ಇಲಾಖೆ ಮುಂದೆ ಉಗ್ರವಾದ ಹೋರಾಟವನ್ನು ನಂಬಿಕೊಳ್ತೀವಿ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ